ಕ್ರೇಜ್ ಅಂತೂ ಮಾತಾಡಂಗೆ ಇಲ್ಲ, ಆ ರೇಂಜಿಗೆ ಐತೆ. ಎಲ್ಲ ಬೈಕ್ ಸೌಂಡೇ ಜಾಸ್ತಿ ಕಾಣಿಸ್ತಾ ಐತೆ. ನಾನೇನ್ ಮಾತಾಡ್ತಿದ್ದೀನಿ ಅಂತ ಕೇಳ್ಸಲ್ಲ ಅನ್ಕೋತೀನಿ. ಗುರುಗಳು ಮರ್ಕಂಟೆ ಕೆರೆ, ಆಮೇಲೆ ಅಸ್ಕೋಡ್ ಕೆರೆ ವೀಕ್ಷಣೆ ಬಂದವ್ರೆ ಬಾಗಿನ ಅರ್ಪಣೆ ಮಾಡ್ಕಂತ. ಹಂಗ್ ಬರ್ತಾರೆ ಅನ್ಕೊಟ್ಲಾಗ ನೋಡಿರಲ್ಲ, ಶಿಷ್ಯಂದ್ರೆಲ್ಲ ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಫುಲ್ ಅದ್ರದ್ದೇ ಕ್ರೇಜ್ ಅಂದ್ರೆ ಗುರುಗಳದೇ ಅನ್ಕೊಂತೀನಿ. ಯಾಕಂದ್ರೆ ಆಧುನಿಕ ಭಗೀರಥ ಇದ್ದಂಗೆ ಈಗ ಪ್ರೆಸೆಂಟ್ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಆಮೇಲೆ ಜನಗಳಿಗೆ. ಅಲ್ಲ, ನಾನು ಯೂಟ್ಯೂಬ್.
ಸರಿಯಪ್ಪ, ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ, ಹಿಂದಕ್ಕೆ ಸರ್ಕಳ್ರಿ, ಹಿಂದಕ್ಕೆ ಸರ್ಕಳ್ರಿ. ಅಲ್ಲಿ ಅಲ್ಲಿ ಶಾಸಕರಿಗೆ ಮತ್ತು ಮಾಜಿ ಶಾಸಕರುಗಳಿಗೆ ದಾರಿ ಮಾಡ್ಕೊಡ್ರಪ್ಪ. ಸ್ವಲ್ಪ ಈ ಕಡೆ ಬರ್ರಿ. ಸ್ವಲ್ಪ ಕೆಳಗೆ ಬರ್ರಿ. ಬರ್ರಿ, ಬರ್ರಿ ಸರ್, ಬರ್ರಿ.
ಇಲ್ಲ ಮಾಮ.
ಸ್ವಾಮಿಗಳವ್ರಿಗೆ, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ, ಆಧುನಿಕ
ಬಸ್. ಏ ಮಾಮ್.
ಇಂದಿನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ನಮ್ಮ ಪರಮ ಪೂಜ್ಯ ಶ್ರೀ ಮದ್ದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ತರಳಬಾಳು ಜಗದ್ಗುರು 1108 ಶ್ರೀ ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೃಹನ್ಮಠ ಸಿರಿಗೆರೆ ಈ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂತಹ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವೇಂದ್ರಪ್ಪನವರು, ಶಾಸಕರು, ಜಗಳೂರು ಕ್ಷೇತ್ರ, ಇವರು ಇಂದಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ SV ರಾಮಚಂದ್ರರವರು, ಮಾಜಿ ಶಾಸಕರು, ಜಗಳೂರು ಕ್ಷೇತ್ರ, ಹಾಗೆ ಶ್ರೀ HV Rajesh ರವರು, ಮಾಜಿ ಶಾಸಕರು, ಜಗಳೂರು, ಶ್ರೀ KP Palayya, ಅಧ್ಯಕ್ಷರು, ST ರಾಜ್ಯ ಘಟಕ ಬೆಂಗಳೂರು, ಹಾಗೂ ಶ್ರೀ ಮಲ್ಲಿಕಾರ್ಜುನ ಗುಂಗೆ, ನಿವೃತ್ತ MD ಅವರು.
ಬಂದಿಲ್ಲ ಅವ್ರು.
ಎಲ್ಲರೂ ಬಂದಿದ್ದಾರೆ. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಕಾರ್ಯಕ್ರಮವನ್ನು ಈಗ ಗ್ರಾಮ ಪಂಚಾಯತಿ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಂತ ನಾನು ಕೋರ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ಸದಸ್ಯರು.
ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಹೇಳ್ತಿದ್ದೆ, ಪರಮ ಪೂಜ್ಯರ ಕಾಲಿಟ್ಟ ಜಾಗ ಬಂಗಾರ ಆಗುತ್ತೆ ಅಂತ ಹೇಳಿ ಇದ್ದು ಬದ್ದು ಕೆರೆಗಳೆಲ್ಲ ತುಂಬ ಹೋಗಿದೆ ಇವತ್ತು ಜಗಳೂರಿನಾಗೆ. ಇದ್ದು ಬದ್ದು ಕೆರೆಗಳೆಲ್ಲ. ಅದು ಎರಡು ಮಾತು ಹೇಳ್ತೀನಿ. ಏನ್ ಕೇಳಿದ್ರು ನಾನು ವಿರೋಧ ಪಕ್ಷದವನು. ಇದು ಕಾಕತಾಳೀಯ, ಚಕ್ರ ಉರುಳ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದ್ರೆ ಅದು ತಕ್ಕಂಗೆ ಹೊಂದ್ಕೊಂಡು ಹೋಗ್ತಾ ಇರ್ತೀವಿ. ಅದಾದ್ಮೇಲೆ ಅನೇಕ ನೋವು ನಲಿಗಳನ್ನು ಅನುಭವಿಸಿ ತುಂಗಭದ್ರೆ ಇಲ್ಲಿ ಹರಿದಿದ್ದಾಳೆ ಇವತ್ತು. ಎಲ್ಲ ನೋವುಗಳನ್ನ ಅನುಭವಿಸಿ ಇವತ್ತು ಹಿಂದೆ ನಿಂಗೆ ದುಡ್ಡು ಹೆಚ್ಚಾಗಿದೆ ಅವನ್ನ ಹೋಗ, ಆ ತೆಗಿಸ್ಬೇಕಾರೆ ಕೆರೆಟಾಗೆ ನಾನು 4 ದಿವಸ ತೆಗಿಸ್ತೀನಿ ಹೋಗು ಅಂದ್ರು. ಹೇಳ್ಬಾರ್ದಿತ್ತು, ಹೇಳ್ತಾ ಇದ್ದೀನಿ. ವಾಲ್ಮೀಕಿ ಸಮಾಜದವರು 234 ದಿವಸ ಸತ್ಯಾಗ್ರಹ ಮಾಡಿದ್ವಿ, ತಿರುಗಿ ನೋಡ್ಲಿಲ್ಲ. ಆದ್ರೆ ಗುರುಗಳು ಒಂದು ಮಾತು, ಅವ್ರು ಗುಡುಗಿದ್ರು ವಿಧಾನಸೌಧ ನಡುಕ್ತು.
ಒಂದು ಗುರುತ್ವಾಕರ್ಷಣ ಬಲದಿಂದ ನೀರನ್ನು ಹೋಗ್ತಕ್ಕಂಥ ಒಂದು ತಂತ್ರಗಾರಿಕೆ ನಮ್ಮ ಇಂಜಿನಿಯರ್ಗಳು ಸಾಕಷ್ಟು ಆ ನಿಗಮದ ಇವತ್ತೇನು ಮಲ್ಲಿಕಾರ್ಜುನ ಗುಂಗೆ ಅವರು ಬಂದಿಲ್ಲ. ಬಹಳಷ್ಟು 1982ರಲ್ಲಿ ದಿವಂಗತ ಗುಂಡೂರಾಯರನ್ನ ಕರೆಸಿ ಒಂದು ಪ್ರಗತಿಪರ ರೈತರು ಹತ್ತಿ ಬೆಳೆಯುವ ಒಂದು ಮುಖಾಂತರ ಒಂದು ಇಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದಂಥ ರೈತರಿದ್ದೀರಿ. ಇವತ್ತು
ಅಂತ ಇದು ನನಗೆ ಗೊತ್ತಿದ್ದಿಲ್ಲ. ನಮ್ಮ ದೇವೇಂದ್ರಪ್ಪನ ಹೇಳಿದಾರೆ, ಇನ್ಮೇಲೆ ಸ್ವಾಮಿ ನೀವು ಈ ಮಾಜಿ ಅಂತ ಹೇಳ್ಬೇಡ್ರಿ, ಹಿರಿಯ ಶಾಸಕರು ಅಂತ. ದೇವೇಂದ್ರಪ್ಪನವರ ಆದೇಶದಂತೆ ಹಿರಿಯ ಶಾಸಕರಾಗಿರ್ತಕ್ಕಂಥ ರಾಮಚಂದ್ರಪ್ಪನವರೇ ಮತ್ತು ರಾಜೇಶ್ ಅವರೇ, ಮುಖ್ಯವಾಗಿ ಈ ಊರಿನ ಬೆಳವಣಿಗೆಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಸರ್ವಧರ್ಮದ ಅಂದರೆ ಗುಡದಯ್ಯ ಇರ್ಬೋದು, ಶಿವಣ್ಣ ಇರ್ಬೋದು, ರೇವಣ ಸಿದ್ದಪ್ಪ ಇರ್ಬೋದು, ಮತ್ತೆ ಇವತ್ತು ನಮ್ಮ ಮುಂದಿಲ್ಲ ಹಾಲಪ್ಪ ಮೇಷ್ಟ್ರು ಇರ್ಬೋದು. ನೋಡಪ್ಪ, ಏನೇ ಆಗ್ಬೇಕಾದ್ರೂ ಭಗವಂತ ಇಚ್ಛೆ ಇರುತ್ತೆ, ಭಗವಂತ ನಡ್ಸ್ಕೊಳ್ಳೋದು ನಮ್ಮ ಕೈಲಿಲ್ಲ. ಇವತ್ತಿರ್ತೀವೋ ನಾಳೆ ಇರಲ್ವೋ ಅಂದ್ವಿ. ನಾನು ಅವತ್ತು ಭಾಷಣ ಮಾಡಿ ನಾನು ಹೋಗ್ತಾ ಇದ್ದೀನಿ, ಪಾಪ ಅವ್ರ ಅಣ್ಣ ಅವ್ರ ಸಿದ್ದಪ್ಪನವರು ತೀರೋದ್ರು ಅಂತ ಕೇಳಿದೆ. ಇವತ್ತು ಸಿದ್ದಪ್ಪನ ಯಾಕೆ ನೆನೆಸ್ತೀನಿ ಅಂತಂದ್ರೆ, ಊರಿನ ಸಜ್ಜನ ಒಬ್ಬ ನಾಯಕ ಸಮಾಜದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇವತ್ತು ಈ ಊರಿನಲ್ಲಿ ನೋಡಿ, ನಮ್ಮಲ್ಲಿ ಭೇದ ಭಾವ ಏನು ಇಲ್ಲ, ನಾವೆಲ್ಲ ಒಂದೇ ಅಂತಕ್ಕಂಥದ್ದು. ಅದಕ್ಕೆ ನಾನು 51 ವರ್ಷ ಆಯ್ತು ಈ ಜಗಳೂರು ತಾಲೂಕು ಬಿಟ್ಟು. ಆದರೂ ನನಗೆ ಇವತ್ತು ನಾನೇನಾದ್ರೂ ಇಷ್ಟು ಎತ್ತರಕ್ಕೆ ಬೆಳೆದಿನಿ ಅಂದ್ರೆ ಜಗಳೂರು ತಾಲೂಕಿನ ಜನ ನನ್ನ ಪ್ರೀತಿ ಮಾಡಿ ನಮ್ಮ ಸ್ವಾಮಿಯವರು ನಮ್ಮ ಜಯಸಿಂಹ ಅಂತ ಹೇಳೋ ಹೊತ್ತಿಗೆ ಶಕ್ತಿ ಕೊಟ್ಟಿದ್ದಾರೆ. ಮತ್ತೆ ಆ ಶಕ್ತಿಗೆ ಇವತ್ತು ನಾನು ಇಷ್ಟು ಎತ್ತರಕ್ಕೆ ಬೆಳೆಯೋಕೆ ನಾನು
ಮೂರು ಸರ್ಕಾರಗಳು ಈ ಯೋಜನೆ ಕಂಡಿದೆ, ಮೂವರು ನೀರಾವರಿ ಸಚಿವರನ್ನು ಈ ಯೋಜನೆ ಕಂಡಿದೆ, ಮೂವರು ಶಾಸಕರನ್ನ ಈ ಯೋಜನೆ ಕಂಡಿದೆ. ಆದ್ರೆ ಸ್ವಾಮೀಜಿಯವರೊಬ್ಬರೇ ಸ್ವಾಮಿ, ಸ್ವಾಮೀಜಿಯವರೊಬ್ಬರೇ. ಇದನ್ನು ಇವತ್ತು ತಾವೆಲ್ಲ ಚೆನ್ನಾಗಿ ನೆನ್ಪಿಟ್ಕೋಬೇಕು ಅಂತ. ರಾಮಚಂದ್ರನವರೇ, ನಥಿಂಗ್ is permanent, ಯಾವುದು ಶಾಶ್ವತ ಅಲ್ಲ. ನಮ್ಮ ಜನಪದ ತಾಯಂದ್ರೆ ಹೇಳ್ತಾರೆ, ನಾ ಮೂಡಿದ ಹೂವ ಅವಳೊಂದು ಗಳಿಗೆ ಮುಡಿಯಲಿ ಅನ್ನೋ ರೀತಿಯಲ್ಲಿ ನೀವಿಬ್ಬರು ಮೂಡಿದಂತ ಹೂ ಕಣಪ್ಪ ನಾನು ನೀವು ಮೂಡಿರೋದು ರಾಮಚಂದ್ರಣ್ಣ.
ಈ ವೇದಿಕೆ ಮೇಲಿರೋರು ನಿಮ್ಮಷ್ಟು ಜಾಣರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಈಗಿನ ಶಾಸಕರಾದಂಥ ದೇವೇಂದ್ರಪ್ಪ ಒಂದು ಒಳ್ಳೆ ಮಾತು ಹೇಳಿದರು. ಏನು, ಈ ಹಿಂದೆ ರಾಜೇಶ್ ಮತ್ತು ರಾಮಚಂದ್ರಪ್ಪನವರು ಮುಡಿದಂಥ ಮಲ್ಲಿಗೆ ಹೂವು ನಾನಿವತ್ತು ಮುಡಿಗೇರಿಸ್ಕೊಂಡಿದ್ದೀನಿ ಅಂತ. ಆದರೆ ಈ ಮಲ್ಲಿಗೆ ಹೂವು ಬಹಳ ದುಬಾರಿ ಅನ್ನೋದು ನಿಮಗೆ ಗೊತ್ತಿದೆ. ಅದು ಸುಲಭವಾಗಿ ಏರಿಲ್ಲ ಅಲ್ಲ, ತುಂಬ ದುಬಾರಿ. ಆ ದುಬಾರಿ ಆಗದಂಗೆ ಮಾಡಬೇಕು ಅನ್ನೋ ಪ್ರಯತ್ನ ನಾವು ಮಾಡಿದ್ವಿ.
ಇದು
ನಮ್ಮ ಚುನಾವಣೆಗಳು ಏನಾಗಬೇಕು? ಭ್ರಷ್ಟ ಮುಕ್ತ ಚುನಾವಣೆಗಳಾಗಬೇಕು.
ಭ್ರಷ್ಟ ಮುಕ್ತ.
ಏನಾದರೂ ಮಾಡಬೇಕು, ಒಂದು ಮಾದರಿ ಆಗಬೇಕು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಅನ್ನೋ ಒಂದು ಅಪೇಕ್ಷೆ ನಮ್ಮದಾಗಿತ್ತು. ಆದರೆ ಅದು ಕೂಡ ಬರಲಿಲ್ಲ. ಇನ್ನು ಮುಂದಾದರೂ ಕೂಡ ಈ ಮಲ್ಲಿಗೆ ಹೂವು ದುಬಾರಿ ಆದರೆ ಮತ್ತೆ ಯಾರು ಮುಡಿ ಸೇರುತ್ತೋ ಗೊತ್ತಿಲ್ಲ. ಇವತ್ತು ಭಾರತದ ಪ್ರಜೆಗಳಾದಂಥ ನೀವು ಸರಿಯಾದರೆ ದೇಶ ಸರಿಯಾಗುತ್ತೆ. ಈ ಹೆಣ್ಮಕ್ಳು ಎಷ್ಟು ಖುಷಿ ಪಡ್ತಾ ಇದ್ದಾರೆ, ಹಾಗೇನೆ ಜಗಳೂರಿನ ಭೂಭಾಗದ ಭೂಮಾತೆ ಇವರಷ್ಟೇ ಬಹಳ ಸಂತೋಷ ಪಡ್ತಾ ಇದೆ ಅಂತ ನಾನು ಅಷ್ಟು ದೂರ ಹೋಗೋದು ಬೇಕಾದ್ರೆ ಇಲ್ಲೇ ಇದೆ ನಮ್ಮ ತುಂಗಾ ನದಿ, ತುಂಗಭದ್ರಾ ನದಿಯ ನೀರೇ ನಾವೆಲ್ಲಂದು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡ್ಕೊಳ್ತಾ ಇಲ್ಲ.
ಬಂದಿದೆ. ನೀರಾವರಿ ಇಲಾಖೆಗೆ ನಮ್ಮ ಹಳ್ಳಿ ಜನರನ್ನ ನೀವು ಕಮಿಟಿ ಒಳಗೆ ಹಾಕೊಂಡ್ರೆ ಖಂಡಿತ ಹಿಂಗೆ ಮಾಡ್ಬೋದು ಅಂತ ಒಳ್ಳೊಳ್ಳೆ ಸಲಹೆ ಕೊಡೋ ಶಕ್ತಿ ಇದೆ ನಮ್ಮ ರೈತರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೆರೆ ಬಾಗಿನ ಎಲ್ಲ ಕೊಟ್ಟಾಯ್ತು ಅಸಗೋಡು ಕೆರೆದು. ಇದಾದ ಮೇಲೆ ನಾನು ಈ ವಿಡಿಯೋನ, ಈ ಕೆರೆ ವೀಕ್ಷಣೆ ಈ ಥರ ಬಂದಾಗ ನಾನು ಯಾವಾಗಲೂ ಅದೇ ವಿಡಿಯೋ ಮಾಡ್ತೀನಿ ಅಂತ ನೀವು ಅನ್ಕೋಬೋದು. ಏನಕ್ಕೋಸ್ಕರ ಅಂದರೆ ಇಲ್ಲಿಗೆ 2 ವರ್ಷದ ಹಿಂದೆ ಮಳೆ ಚೆನ್ನಾಗಾಗಿತ್ತು, ಕೋಡಿ ಎಲ್ಲ ಬಂದು ಹೊಡೆದಿದ್ವು, ನೀಟಾಗಿ ಒಳ್ಳೆ ಮಳೆಗಾಲ ಆಗಿತ್ತು. ಅದ್ರ ತಿರುಗ್ ವರ್ಷ ಏನಾಯಿತು, ಬರಗಾಲ ಬಂತು. ಬರಗಾಲ ಬಂದು ಕುಟ್ಲಾಗು ಅನಾಡಿ ನೀರು ಬಂದು ಕೆರೆ ಕೋಡಿ ಹೊಡೆದು ಅನಾಡಿ ನೀರಿದ್ರು ಬೋರ್ ಯಾವ ಹೊಡಿಲಿಲ್ಲ. ಏನಕ್ಕೆ ಕೇಳು, ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ ಸರಿ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಎಲ್ಲ ಇದಾಗಿತ್ತು. ಈ ವರ್ಷ ಬೇಕಿದ್ರೆ ನಾನು ಬೆಟ್ ಮಾಡ್ತೀನಿ ನಿಮಗೆಲ್ಲ, ಎಲ್ಲ ಕೆರೆನೂ ತುಂಬೇವೆ ಮತ್ತು ನೀರು ಹರಿತಿದ್ದಾವೆ. ಆಮೇಲೆ ಎಲ್ಲರೂ ಈಗ ಬುದ್ಧಿವಂತರಾಗವ್ರೆ, ಎಲ್ಲರೂ ಅಲ್ದಾಗೂ ಚಿಕ್ಕ ಡ್ಯಾಮ್ ನಿರ್ವಹಿಸ್ಕೊಂಡರೆ ಆಮೇಲೆ ಅಲ್ಲಿಂದ ನೀರು ಸಂಗ್ರಹಣೆ ಮಾಡಿ ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ನ ಸುಧಾರಣೆ ಮಾಡ್ಯಾರೆ. ಅದರಿಂದಾಗಿ ಈ ವರ್ಷ ನಾನು ಬೆಟ್ ಮಾಡ್ತೀನಿ, ಈ ವರ್ಷ ಬೋರು ಅಂದರೆ ಒಡೆಯೋದು ನಿಲ್ಲೋದು ಸ್ವಲ್ಪ ಕಮ್ಮಿನೇ ಆವ್ರೇಜ್ ಆಗಿ. ಹೋದ ವರ್ಷ ಹನ್ನೆರಡು ಮಳೆ ಬಂದು ತಿರುಗಿ ವರ್ಷನೇ ಡೌನು 3 ತಿಂಗಳಿಗೆ. ಆ ರೀತಿ ಇದ್ದ ಪರಿಸ್ಥಿತಿನ ಈ ರೀತಿ ಸುಧಾರಣೆ ಆಗಿರೋದ್ರಿಂದನೇ ನಾನು ಹೆಚ್ಚಿನ ಒತ್ತು ಕೊಟ್ಟು ಈ ಥರ ಕಾರ್ಯಕ್ರಮಗಳು ನಡೆದಾಗ ನಾನು ಮುಂದಾಳತ್ವ ತಗೊಂಡು ವಿಡಿಯೋ ಮಾಡೋದು ಇದೇ ಕಾರಣಕ್ಕೋಸ್ಕರನೇ. ಏನಕ್ಕಂದರೆ ಈ ಯೋಜನೆಯಿಂದ ಬರೀ ಜನಸಾಮಾನ್ಯರಿಗಲ್ಲ, ರೈತರಿಗಲ್ಲ, ದನ ಕರುಗಳಿಗೂ ಈ ಯೋಜನೆಯಿಂದ ಬೆನಿಫಿಟ್ ಇರೋದ್ರಿಂದ ಇದು ಏನು ಹೇಳ್ಬೇಕನ್ನೋದು ವರ್ಣನೆ ಮಾಡೋಕ್ಕಾಗಲ್ಲ ಈ ಯೋಜನೆಯನ್ನು. ಈ ಯೋಜನೆ ಅವ್ರ ಗುರುಗಳು ಹೇಳ್ದಂಗೆ, ಆಮೇಲೆ ಇಂಜಿನಿಯರ್ ಹೇಳ್ದಂಗೆ ಬೇರೆ ಬೇರೆ ಕಡೆ ಈ ಯೋಜನೆ ಸಕ್ಸಸ್ಫುಲ್ ಆಗಿಲ್ಲ. ನಮ್ಮ ಜಗಳೂರು ತಾಲೂಕಿಗೆ ನಾವು ಪುಣ್ಯ ಮಾಡೋದ್ರಿಂದ ನಮ್ಮ ಕಡೆಗೆ ಸಕ್ಸಸ್ ಆಗಿದೆ. ಅದರಿಂದನೇ ಇಷ್ಟೊಂದು ಒತ್ತು ಕೊಟ್ಟು ಈ ವಿಡಿಯೋ ಮಾಡೋದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡ್ತೀರಿ. ಆಮೇಲೆ ಶೇರ್ ಮಾಡಿ, ನಿಮಗೂ ತಿಳಿದಂಥವ್ರು ಈ ವಿಡಿಯೋ ನೋಡಲಿ, ಇದರಿಂದ ಬೆನಿಫಿಟ್ ಎಷ್ಟಿದೆ ಅಂತ ಗೊತ್ತಾಗ್ತದೆ. ಆಮೇಲೆ ಇಲ್ಲಿ MLAಗಳು, ಗುರುಗಳು ಎಲ್ಲರೂ ಮಾತಾಡ್ಯಾರೆ, ಆ ಮಾತನ್ನ ನೀವು ಕೇಳಿಸ್ಕೊಳ್ಳಿ, ನಿಮಗೂ ಗೊತ್ತಾಗುತ್ತೆ ಇದನ್ನ ಈ ಯೋಜನೆ ತರಕ್ಕೆ ಎಷ್ಟು ಕಷ್ಟಪಟ್ಟಾರೆ ನಮ್ಮ MLAಗಳು, MPಗಳು ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ಇದೇ ಥರನೇ ಸಪೋರ್ಟ್ ಮಾಡ್ತೀರಿ. ನನಗೂ ಈಗ ಆಲ್ರೆಡಿ 1,000 ಜನ ಸಬ್ಸ್ಕ್ರೈಬರ್ ಆಗಕ್ಕೆ ಬಂದರು. ನಾನು ಚೆನ್ನಾಗೆ ಕೆಲವೊಂದು ಕಡೆ ಗುರ್ತು ಹಿಡಿತವ್ರೆ, ಅದು ನನಗೆ ಒಂಥರ ಖುಷಿ ವಿಚಾರ. ಈಗ ಸಪೋರ್ಟ್ ಮಾಡ್ತೀರಿ. Okay, thanks.